ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಸಚಿನ್ ಮನೆಗೆ ಸಚಿವ eshwar khandre ಭೇಟಿ ನೀಡಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ಸಚಿವ eshwar khandre ಅವರು. balki ತಾಲೂಕಿನ ಕಟ್ಟಗುಗಾಂವ್ ಗ್ರಾಮದಲ್ಲಿ ಸಚಿನ್ ಮನೆ ಇರ್ತಕ್ಕಂಥದ್ದು. ಖಂಡ್ರೆ ಮುಂದೆ ಕಣ್ಣೀರು ಹಾಕಿದ್ದಾರೆ ಸಚಿವ ಕುಟುಂಬಸ್ಥರು. ಬೀದರ್ನಲ್ಲಿ ಗುತ್ತಿಗೆದಾರರ ಮನೆಗೆ ಸಚಿವ eshwar khandre ಭೇಟಿ ನೀಡಿದ್ದಾರೆ. ಮೃತ ಸಚಿನ್ ಮನೆಗೆ ಭೇಟಿ ನೀಡಿರ್ತಕ್ಕಂಥದ್ದು. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ಸಚಿವ eshwar khandre ಅವರು. balki ತಾಲೂಕಿನ ಕಟ್ಟಿತುಗಾಂವ್ ಗ್ರಾಮದಲ್ಲಿರುವ ಸಚಿ ಸಚಿವ ಮನೆ, ಸಚಿನ್ ಅವರ ಮನೆ. ಖಂಡ್ರೆ ಮುಂದೆ ಕಣ್ಣೀರು ಹಾಕಿದ್ದಾರೆ ಸಚಿನ್ ಅವರ ಕುಟುಂಬಸ್ಥರು. ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಸಚಿನ್ ಮನೆಗೆ ಸಚಿವ eshwar khandre ಭೇಟಿ ನೀಡಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಸಾಂತ್ವನ ಹೇಳಲಿದ್ದಾರೆ ಸಚಿವ eshwar khandre ಅವರು. balki ತಾಲೂಕಿನ ಕಟ್ಟಿತುಗಾಂವ್ ಗ್ರಾಮದಲ್ಲಿ ಸಚಿನ್ ಅವರ ಮನೆ ಇರ್ತಕ್ಕಂಥದ್ದು. ಖಂಡ್ರೆ ಮುಂದೆ ಕಣ್ಣೀರು ಹಾಕಿದ್ದಾರೆ ಸಚಿನ್ ಅವರ ಕುಟುಂಬಸ್ಥರು. ಬೀದರ್ನಲ್ಲಿ ಗುತ್ತಿಗೆದಾರ ಏನು ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ eshwar khandre ಅವರು ಭೇಟಿ ನೀಡಿ ಸಾಂತ್ವನ ಹೇಳಿರ್ತಕ್ಕಂಥದ್ದು. ಆ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ದಾರೆ. ಮೃತ ಸಚಿನ್ ಮನೆಗೆ ಭೇಟಿ ನೀಡಿ ಅಲ್ಲಿನ ಕುಟುಂಬಸ್ಥರಿಗೆ ಮಾತನಾಡಿ ಸಾಂತ್ವನವನ್ನು ತುಂಬಿರ್ತಕ್ಕಂಥದ್ದು eshwar khandre ಅವರು.
ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೊಳ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ. ಕ್ರಮನೂ ಆಗಿದೆ. ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು. ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿದ್ದಾರೆ, ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ಬೇಕಲ್ಲಮ್ಮ. ಕೊಡ್ಬೇಕಾ ಇಲ್ಲ? ಕೊಡಬೇಕು ಅಂದರೆ ಕೇಳು, ಕೇಳಮ್ಮ, ಕೇಳು, ಕೇಳಮ್ಮ, ಪೂರ್ತಿ ಕೇಳು.
ನಾವೊಂದ್ ಪ್ರಶ್ನೆ ಕೇಳ್ತೀನಿ ಸರ್. ಇಲ್ರಿ ಸರ್, ನಾವು ನೀವು
ಕೇಳು ಕೇಳು ಕೇಳು.
ಅದಕ್ಕೆ ಸ್ವಲ್ಪ ಸಮಾಧಾನ. ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಪರಿವಾರ ಜೊತೆಲಿದ್ದೀವಿ. ಅರ್ಥ ಆಯ್ತಾ? ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು, ಮತ್ತು ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗಬೇಕು. ಅದಕ್ಕೆ ಇವತ್ತು ನಾನು ಬಂದಿದ್ದೇನೆ. ನನಗೆ ನಾನು ಬೆಳಗಾಂದಲ್ಲಿದ್ದೆ. ಬೆಳಗಾಂದಲ್ಲಿದ್ದಂಥ ಸಂದರ್ಭದಲ್ಲಿ ನನಗೆ ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೋರಿ ಅಂತ ಹೇಳಿದೆ. ಅರ್ಥ ಆಯ್ತಾ? ನಾನು ಇವತ್ತು ನಿನ್ನ ರಾತ್ರಿ ಎರಡು ಗಂಟೆಗೆ ಬಂದಿದ್ದೇನೆ, ಬಂದಮೇಲೆ ಇಲ್ಲಿಗೆ ಬಂದಿದ್ದೇನೆ. ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ, ತಿಳಿತಾ? ಏನು ಸತ್ಯಾಂಶ ಇದೆ, ಏನಿದೆ ನೀವೆಲ್ಲ ಹೇಳಿದ್ದೀರಿ. ಈಗಾಗಲೇ ತನಿಖೆ ನಡೀತಾ ಇದೆ, ಪಾರದರ್ಶಕವಾಗಿ ತನಿಖೆ ಆಗ್ತದೆ. ಇಲ್ಲಿ ಈ ನೆಲದ ಕಾನೂನು ಏನಿದೆ, ಕಾಯ್ದೆ ಏನಿದೆ, ಅದ್ರ ಪ್ರಕಾರ ಕ್ರಮ ಆಗ್ತದೆ.
Sir, promise sir.
ನಾನು ಈ ಈ ಒಂದು ಕೇಳಮ್ಮ, ಈ ಕ್ಷೇತ್ರ ಕೇಳಮ್ಮ, ಈ ಕ್ಷೇತ್ರದ ಶಾಸಕನಾಗಿ ಇವತ್ತು ನ್ಯಾಯ ಕೊಡಿಸುವಂಥದ್ದು ನಿಮಗೆ ಈಗಲೇ ಹೇಳ್ತಾ ಇದ್ದೇನೆ.
ಪೊಲೀಸ್ ಸರ್, ಫಸ್ಟ್ ಪೊಲೀಸರು ಆಕ್ಷನ್ ತಗೋರಿ ಫಸ್ಟ್.
ಇವತ್ತು ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ನ್ಯಾಯಕ್ಕಾಗಿಯೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ನೂರಕ್ಕೆ ನೂರು ಪ್ರತಿಶತ ನಿಮ್ಮ ಪರಿವಾರಕ್ಕೆ ಮತ್ತು ಸಚಿನ್ಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡಿದ್ದಾರೆ. ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೊಳ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ. ಕ್ರಮನೂ ಆಗಿದೆ.
ಪೊಲೀಸರನ್ನ ಕಂಡ ಕೂಡಲೇ ಸಚಿನ್ ಕುಟುಂಬಸ್ಥರು ಗರಂ ಆಗಿರ್ತಕ್ಕಂಥದ್ದು. ಖಂಡ್ರೆ ಜೊತೆ ಬಂದಿದ್ದ ಪೊಲೀಸರನ್ನ ಕಂಡು ಕೂಗಾಟ ನಡೆಸಿದ್ದಾರೆ ಆ ಫ್ಯಾಮಿಲಿಯವರು. ಪೊಲೀಸರ ವಿರುದ್ಧವೇ ಸಚಿನ್ ಕುಟುಂಬಸ್ಥರು ಆಕ್ರೋಶವನ್ನು ಹೊರಹಾಕಿರ್ತಕ್ಕಂಥದ್ದು. ಪೊಲೀಸರನ್ನ ಮನೆಯಿಂದ ಹೊರಗೆ ಕಳಿಸಿರ್ತಕ್ಕಂಥದ್ದು ಕುಟುಂಬಸ್ಥರು. ಪೊಲೀಸರನ್ನ ಕಂಡ ಕೂಡಲೇ ಸಚಿನ್ ಕುಟುಂಬಸ್ಥರು ಗರಂ ಆಗಿದ್ದಾರೆ. ಖಂಡ್ರೆ ಜೊತೆ ಬಂದಿದ್ದ ಪೊಲೀಸರನ್ನ ಕಂಡು ಕೂಗಾಟ ನಡೆಸಿರ್ತಕ್ಕಂಥದ್ದು ಆ ಫ್ಯಾಮಿಲಿಯ ಮಂದಿ. ಪೊಲೀಸರ ವಿರುದ್ಧ ಸಚಿನ್ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಪೊಲೀಸರನ್ನ ಮನೆಯಿಂದ ಹೊರಗೆ ಕಳಿಸಿರ್ತಕ್ಕಂಥದ್ದು ಆ ಕುಟುಂಬಸ್ಥರು. ಕಂಡ ಕೂಡಲೇ ಚೀರಾಟವನ್ನು ನಡೆಸಿದ್ದಾರೆ. ಪೊಲೀಸರನ್ನ ಕಂಡ ಕೂಡಲೇ ಸಚಿನ್ ಕುಟುಂಬಸ್ಥರು ಗರಂ ಆಗಿರ್ತಕ್ಕಂಥದ್ದು. ಖಂಡ್ರೆ ಜೊತೆ ಬಂದಿದ್ದ ಪೊಲೀಸರನ್ನ ಹೊರಗಡೆ ಕಳಿಸಿರ್ತಕ್ಕಂಥದ್ದು. ಪೊಲೀಸರ ವಿರುದ್ಧವೇ ಸಚಿನ್ ಕುಟುಂಬಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪೊಲೀಸರನ್ನ ಮನೆಯಿಂದ ಹೊರಗೆ ಕಳಿಸಿದ್ದಾರೆ ಆ ಕುಟುಂಬಸ್ಥರು. ಪೊಲೀಸರನ್ನ ಕಂಡ ಕೂಡಲೇ ಏಕಾಏಕಿ ಹೊರಗಡೆ ಕಳಿಸಿರ್ತಕ್ಕಂಥದ್ದು.
ಅವ್ರು ಹೇಳೋದ್ ಕೇಳ್ರಲ್ಲ ಫಸ್ಟ್ ಸರ್ ಬಂದಿದಾರ.